ಇದು ಇಡೀ ರಾಜ್ಯವೇ ಬೆಚ್ಚಿ ಬೀಳುವ ಸುದ್ದಿ. ರಾಜ್ಯಕ್ಕೆ ಅದೆಷ್ಟೋ ಜನ ಉದ್ಯೋಗ ಅರಸಿಕೊಂಡು ಯುವಕ ಯುವತಿಯರು ಬರ್ತಾರೆ. ಆದ್ರೆ ಇದೀಗ ಇಂಟರ್ನ್ಯಾಷನಲ್ ಹೈಟೆಕ್ ವೇಶ್ಯಾವಾಟಿಕೆ ಜಾಲ ಮೈಸೂರಿನಲ್ಲಿ ಪತ್ತೆಯಾಗಿದೆ. ಈ ಮೂಲಕ ವೇಶ್ಯಾವಾಟಿಕೆಯಲ್ಲಿ ಸಿಲುಕಿದ್ದ ಥೈಲ್ಯಾಂಡ್ ಬ್ಯೂಟಿಯನ್ನ ಮೈಸೂರಿನಲ್ಲಿ ರಕ್ಷಣೆ ಮಾಡಲಾಗಿದೆ. ಥೈಲ್ಯಾಂಡ್ ಬ್ಯೂಟಿ ಕಂಡು ಫಿದಾ ಆಗದವರೇ ಇಲ್ಲ. ಇದೇ ಬಂಡವಾಳವಾಗಿಟ್ಟುಕೊಂಡ ಈ ದುಷ್ಕರ್ಮಿಗಳು ಬೆಂಗಳೂರಿನ ಬೋಗಾದಿ ರಿಂಗ್ ರಸ್ತೆಯ ಹೋಟೆಲ್ ಒಂದರಲ್ಲಿ ಥೈಲ್ಯಾಂಡ್ ಯುವತಿಯನ್ನ ಬಳಸಿಕೊಂಡು ವೇಶ್ಯಾವಾಟಿಕೆ ದಂಧೆ ನಡೆಸುತ್ತಿದ್ದರು ಎನ್ನಲಾಗಿದೆ. ಕೆಎಸ್ಆರ್ಟಿಸಿ ನೌಕರಿ ಇದ್ರೂ ಅದನ್ನ ಬಿಟ್ಟು ಥೈಲ್ಯಾಂಡ್ ಬ್ಯೂಟಿ ಇಟ್ಕೊಂಡು ದಂಧೆ ಮಾಡ್ತಾ ಇದ್ದ ರತನ್. ಇನ್ನು ರತನ್ ಜೊತೆ ರೇವಣ್ಣ ಎಂಬಾತನು ಸಾಥ್ ಕೊಟ್ಟಿದ್ದು, ಥೈಲ್ಯಾಂಡ್ ಬ್ಯೂಟಿ ಬಳಸಿ ಓರ್ವ ಗಿರಾಕಿಯಿಂದ ಎಂಟರಿಂದ ಹತ್ತು ಸಾವಿರ ರೂಪಾಯಿ ವಸೂಲಿ ಮಾಡುತ್ತಿದ್ದರು ಅಂತ ಹೇಳಲಾಗಿದೆ. ಇದೀಗ ಥೈಲ್ಯಾಂಡ್ ಯುವತಿ ಇದ್ದ ಹೋಟೆಲ್ ಅನ್ನ ಪೊಲೀಸರು ರೇಡ್ ಮಾಡಿದ್ದು, ಬೋಗಾದಿ ಬಳಿಯಿರುವ ಹೋಟೆಲ್ ಒಂದರಲ್ಲಿ ಥೈಲ್ಯಾಂಡ್ ಯುವತಿಯನ್ನ ರಕ್ಷಣೆ ಮಾಡಲಾಗಿದೆ ಎನ್ನಲಾಗಿದೆ. ಇನ್ನು ಥೈಲ್ಯಾಂಡ್ ಯುವತಿಯ ಜೊತೆ ಮತ್ತೊಂದು ಯುವತಿಯನ್ನೂ ರಕ್ಷಣೆ ಮಾಡಿದ್ದು, ಈ ವೇಳೆ ವೇಶ್ಯಾವಾಟಿಕೆ ನಡೀತಾ ಇದ್ದ ಸ್ಥಳಕ್ಕೆ ಒಡನಾಡಿ ಸೇವಾ ಸಂಸ್ಥೆ ಪೊಲೀಸರು ಭೇಟಿ ಕೊಟ್ಟಿದ್ದಾರೆ. ಇಬ್ಬರ ಯುವತಿಯರ ರಕ್ಷಣೆ ಮಾಡಿ ಏಳು ಜನರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದು, ಈ ವೇಳೆ ಪೊಲೀಸರು ಕೇಳಿದಕ್ಕೆ ಬಿಸ್ನೆಸ್ ಪರ್ಪಸ್ಗೆ ಬಂದಿದ್ದೇನೆ ಅಂತ ಥೈಲ್ಯಾಂಡ್ ಯುವತಿ ಹೇಳಿದ್ದಾಳೆ ಎನ್ನಲಾಗಿದೆ. ವರದಿ ಪ್ರಕಾರ ಒಂದು ದಿನದ ಹಿಂದೆಯಷ್ಟೇ ಈ ಯುವತಿ ಬಂದಿರೋದಾಗಿ ಹೇಳಲಾಗಿದೆ. ಆದ್ರೆ ವಿದೇಶದಿಂದ ಯುವತಿಯರನ್ನ ಕರೆದುಕೊಂಡು ಬಂದು ಹೈಟೆಕ್ ವೇಶ್ಯಾವಾಟಿಕೆ ಮಾಡ್ತಿದ್ರು ಅಂತ ಸದ್ಯ ಸರಸ್ವತಿಪುರಂ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ.